ಹೊಸ ಉಕ್ಕು ಕಾರ್ಖಾನೆ ಸ್ಥಾಪನೆಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಹೊಸ ಉಕ್ಕು ಕಾರ್ಖಾನೆ ಸ್ಥಾಪನೆಗೆ ಸಿದ್ಧತೆಯ ಹಿನ್ನೆಲೆಯಲ್ಲಿ ಬಂದ್ಗೆ ಬೆಂಬಲಿಸುವಂತೆ ಶಾಸಕ ಸಂಸದರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೊಪ್ಪಳ ನಗರದ ವ್ಯಾಪಾರಸ್ಥರ ಬಳಿ ತೆರಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಏನಿದು ನೋಡ್ತಾ ಹೋಗೋಣ. ಕರಪತ್ರವನ್ನ ಕೊಡುವ ಮೂಲಕ ಬಂದ್ಗೆ ಬೆಂಬಲ ಸೂಚಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಯಾರೆಲ್ಲ ಹೋಗಿದ್ರು, ಎಲ್ಲೆಲ್ಲಿ ಹೋಗಿದ್ರು ನೋಡ್ತಾ ಹೋಗೋಣ. ಹೊಸ ಉಕ್ಕು ಕಾರ್ಖಾನೆ ಸ್ಥಾಪನೆಗೆ ಸಿದ್ಧತೆಯ ಹಿನ್ನೆಲೆಯಲ್ಲಿ ಬಂದ್ಗೆ ಬೆಂಬಲಿಸುವಂತೆ ಶಾಸಕರು ಸಂಸದರು ಮನವಿಯನ್ನ ನಗರದ ವ್ಯಾಪಾರಸ್ಥರ ಬಳಿ, ಅಂದ್ರೆ ಕೊಪ್ಪಳದ ವ್ಯಾಪಾರಸ್ಥರ ಬಳಿ ಕೇಳಿಕೊಂಡಿದ್ದಾರೆ. ಶಾಸಕ ರಾಘವೇಂದ್ರ ಹಿಟ್ನಾಳ್, ಸಂಸದ ರಾಜಶೇಖರ್ ಹಿಟ್ನಾಳ್ ಭಾಗಿ. ಪರಿಸರ ಹಿತ ರಕ್ಷಣೆ ವೇದಿಕೆಯಿಂದ ನಡೀತಾ ಇರುವಂತಹ ಬಂದ್ ಇದು. ಬಂದ್ಗೆ ಹಲವಾರು ಸಂಘಟನೆಗಳ ಬೆಂಬಲ ಕೂಡ ಲಭ್ಯವಾಗಿದೆ. ಎಂಎಸ್ಪಿಎಲ್ನಿಂದ ಹೊಸ ಉಕ್ಕು ಕಾರ್ಖಾನೆ ಸ್ಥಾಪನೆಗೆ ಸಿದ್ಧತೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಬಂದ್ ಇದು. ಕೊಪ್ಪಳ ನಗರದ ವ್ಯಾಪಾರಸ್ಥರ ಬಳಿ ಶಾಸಕರು ಮತ್ತು ಸಂಸದರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆಗಿದೆ ಅಂತೇಳಿ ಸರ್ಕಾರದ ಕೆಲವು ಸಂಸ್ಥೆಗಳು ಲೆಟರ್ ಕೊಟ್ಟರು ಅಧಿಕಾರಿಗಳು ಕಣ್ ತೆಗಿತಾ ಇಲ್ಲ.
ಕರಪತ್ರ ವಿತರಣೆ ಮಾಡಿದ್ದಾರೆ. ಈ ಮೂಲಕ ನಿಮ್ಮ ಬೆಂಬಲ ನಮಗೆ ಬೇಕು ಅನ್ನುವಂಥ ಸಂದೇಶ.
ಇನ್ನೊಂದು ಯಾರು ಇಂಡಸ್ಟ್ರಿಗಳು ಎಫೆಕ್ಟ್ ಇದೆ ನಮ್ಮ ಕೊಪ್ಪಳಕ್ಕೆ ಅಂತ ಕೊಟ್ಟರು ಕಣ್ ತೆಗಿತಾ ಇಲ್ಲ.
ನೋಡಿ, ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರು ಸಹ ಭಾಗಿಯಾಗಿದ್ದಾರೆ ಇದರಲ್ಲಿ.
ಆದ್ರಿಂದ ಈ ಹೋರಾಟಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಈ ಹೋರಾಟವನ್ನು ಹಮ್ಮಿಕೊಂಡಂತ ತಾವೆಲ್ಲರೂ ಈಗ ಇಲ್ಲಿ ಯಾರು ಅಧ್ಯಕ್ಷರಿಲ್ಲ, ಸೆಕ್ರೆಟರಿ ಇಲ್ಲ, ಏನಿಲ್ಲ, ಎಲ್ಲರೂ ತಾವು ಅದಕ್ಕೆ
ಉದ್ಯೋಗ ಸೃಷ್ಟಿ ಮಾಡಲು ಅವಕಾಶ ಮಾಡಿಕೊಡಲೇಬೇಕು. ಜನರ ಗುಳೆ ಹೋಗೋದನ್ನು ತಪ್ಪಿಸಲು ಅವಕಾಶ ಮಾಡಿಕೊಡಲೇಬೇಕು. ಜೈ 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 ಭೀಮ್.
ಅದಕ್ಕೆ ಭಾಗಿಯಾಗಿದ್ದೀರಿ. ಇದು ನಮ್ದು, ಇದು ನಂದು, ಇದು ನಮ್ಮ ಮನೆದು ಅಂತ ಎಲ್ಲರೂ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು ಭೂಮಿಬಿಟ್ಟಿ ಅಣ್ಣನವರಿಗೆ. ಆಗಿದೆ ಅಂತೇಳಿ ಸರ್ಕಾರದ ಕೆಲವು ಸಂಸ್ಥೆಗಳು ಲೆಟರ್ ಕೊಟ್ರು ಅಧಿಕಾರಿಗಳು ಕಣ್ ತೆಗಿತಾ ಇಲ್ಲ. ಇನ್ನೊಂದು ಯಾರು ಇಂಡಸ್ಟ್ರಿಗಳು ಎಫೆಕ್ಟ್ ಇದೆ ನಮ್ಮ ಕೊಪ್ಪಳಕ್ಕೆ ಅಂತ ಕೊಟ್ಟರು ಕಣ್ ತೆಗಿತಾ ಇಲ್ಲ. ಆದ್ರಿಂದ ಈ ಹೋರಾಟಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಈ ಹೋರಾಟವನ್ನು ಅಧಿಕಾರಿಗಳು ಕಣ್ ತೆಗಿತಾ ಇಲ್ಲ. ಇನ್ನೊಂದು ಯಾರು ಇಂಡಸ್ಟ್ರಿಗಳು ಎಫೆಕ್ಟ್ ಇದೆ ನಮ್ಮ ಕೊಪ್ಪಳಕ್ಕೆ ಅಂತ ಕೊಟ್ಟರು ಕಣ್ ತೆಗಿತಾ ಇಲ್ಲ. ಆದ್ರಿಂದ ಈ ಹೋರಾಟಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.